ಮುಗಿದ ಅಧ್ಯಾಯ ಹೇಗಂತ Dinesh Gundu Rao ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ಸಲ್ಲಿ CM ಬದಲಾವಣೆ, DK ಮುಖ್ಯಮಂತ್ರಿ ಆಗ್ತಾರೆ, ಇವೆಲ್ಲವೂ ಕೂಡ ಮುಗಿದ ಅಧ್ಯಾಯ ಅನ್ನೋ ರೀತಿ ಹೇಳಿಕೆಗಳು. ಹಾಗಂತ ಕೆಲವ್ರಿಗೆ ಅನ್ಸುತ್ತೆ DK Shivakumar CM ಆಗುವ ಕನಸು ಮುಗಿದ ಅಧ್ಯಾಯನ ಅಂತ. ಯಾಕೆ ಅಂದರೆ ಆರೋಗ್ಯ ಸಚಿವ Dinesh Gundu Rao DKಶಿ CM ಆಗೋದು ಮುಗಿದ ಅಧ್ಯಾಯ ಅನ್ನೋ ದಾಟಿಯ ಹೇಳಿಕೆ. CM ಇದ್ದಾಗ ಇನ್ನೊಬ್ಬರು CM ಚರ್ಚೆ ಇಲ್ಲ. ದೆಹಲಿಗೆ ಹೋಗಿದ್ದಾಗ CM ಅವರೇ ಹೇಳಿದ್ದಾರೆ, ಕಾರ್ಯಕ್ರಮಗಳಲ್ಲಿ ಒಟ್ಟಿಗೆ ಇರಬೇಕು ಅಂತೇನಿಲ್ಲ, Siddaramaiah ಶಕ್ತಿ ಪ್ರದರ್ಶನದ ಅವಶ್ಯಕತೆ ಇಲ್ಲ, ಅವರೆಲ್ಲೇ ಹೋದರೂ ಆ ಶಕ್ತಿ ಎದ್ದು ಕಾಣುತ್ತದೆ ಅಂತ CM Siddaramaiah ಪರವಾಗಿ Dinesh Gundu Rao ಮಾತನಾಡಿದ್ದಾರೆ. ಹಾಗಾಗಿ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ಏರ್ಪೋರ್ಟಲ್ಲೇ CMಗಳನ್ನ ಚೇಂಜ್ ಮಾಡಿದಂಥದ್ದು ಭಾಳಷ್ಟು ಇತಿಹಾಸ ಇದೆ. ದಿಢೀರ್ನೆ ಬರ್ಬೇಕಾದ್ರೆ ಇವ್ರು ಬೇಡ ಅವ್ರು ಮಾಡಿ ಅಂತ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ಹಾಗಾಗಿ ಹಿಂದೆ ಭಾಳ ಇದೆ. ಅಷ್ಟು ಸುಲಭವಾಗಿ Siddaramaiah ನವರು ಮನೆಗೆ ಹೋಗಿ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಕೊಡಿ ರಾಜೀನಾಮೆನ ಅಂತ. ಅಧಿಕಾರಕ್ಕೆ ಏರುವಾಗ CM ನೇಮಕ ಆಗುವಾಗ ಫಲಿತಾಂಶ ಬಂದಾಗ 2023 ಫಲಿತಾಂಶ ಬಂದು ಒಂದಿನಕ್ಕೋ ಎರಡು ದಿನಕ್ಕೋ CM ಆಗಲಿಲ್ಲ, ಭಾಳ ದಿನ ಎಳೀತು, ಭಾಳ ಡಿಸ್ಕಷನ್ಸ್ ಆಯಿತು. Because of DK Shivakumar ಮುಖ್ಯಮಂತ್ರಿ ಆಗಲೇಬೇಕು ಅಂತ ಹಠ ಹಿಡಿದು ಕೂತಿದ್ರು. ಆಗ ಅಂತಿಮವಾಗೆಲ್ಲ ನೀವೊಂದು ಎರಡೂವರೆ ವರ್ಷ ಆಗಲಿ ಅಂತ ಮಾತಾಡಿದ್ರು ಅಂತ. ಅದಾದ್ಮೇಲೆ ಬಂದಿಲ್ಲಿ ಶಾಸಕರ ಗುಪ್ತ ಮತದಾನದ ಮೂಲಕ ಒಪಿನಿಯನ್ ತಗೊಂಡಾಗ ಅದು Siddaramaiah ನವ್ರಿಗೆ ಬಂತು, DKಗೆ ಬರಲಿಲ್ಲ. ಅದನ್ನೇ ಹೇಳೋದು ನಾನು, DK Shivakumar ವಿರುದ್ಧ ಗೆದ್ದು ಮುಖ್ಯಮಂತ್ರಿಯಾಗಿದ್ದೇನೆ ಅಂತ Siddaramaiah ಅದನ್ನೇ ಹೇಳೋದು, ಗೆದ್ದು ಮುಖ್ಯಮಂತ್ರಿಯಾಗಿದ್ದೇನೆ DK Shivakumar ವಿರುದ್ಧ ಅಂತ. ಆದರೆ DK Shivakumar ಕಡೆಯವರ ವಾದ ಏನು, DK ಶಿವಕುಮಾರ್ಗೆ ಹೈಕಮಾಂಡ್ ಮಾತು ಕೊಟ್ಟಿದೆ. Siddaramaiah ನವರು ಹೇಳಿದ್ದಾರೆ, ಒಂದು ವಾರ ಮೊದಲೇ ರಾಜೀನಾಮೆ ಕೊಟ್ಟು ಹೋಗ್ತೀನಿ, 2.5 ವರ್ಷ ಮುಗಿಯೋ ಸಮಯ ಬರುತ್ತಲ್ಲ, ಒಂದು ವಾರ ಮೊದಲೇ ರಾಜೀನಾಮೆಯನ್ನು ಕೊಟ್ಟು ಹೋಗ್ತೀನಿ ಅಂತ Siddaramaiah ನವರು ಹೇಳಿದ್ದಾರೆ ಅನ್ನೋದು DK Shivakumar ಅವ್ರ ಕಡೆಯವರ ವಿಶ್ವಾಸ. ಒಂದು ವಾರ ಮೊದಲೇ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ. ಬಟ್ ಇತ್ತೀಚೆಗೆ ಒಳಗಡೆ Siddaramaiah ಅವ್ರ ಸರ್ಕಲಲ್ಲಿ ಏನು ಅಂದರೆ, ದೇವರಾಜ ಅರಸು ಅವ್ರದ್ದೇನು 7 ವರ್ಷ 8 ತಿಂಗಳೇನಿತ್ತಲ್ಲ ಅದನ್ನು ಮುಗಿಸೋಗೋ ಕಾರ್ಯಕ್ರಮ ಇದೆ, ಅದು ಮುಗಿಸ್ಬಿಟ್ಟು ಇಳಿತಾರೆ ಅಂತ. ಮಲ್ಲಿಕಾರ್ಜುನ್ ಖರ್ಗೆ ಅವರೇನು ನವೆಂಬರ್ವರೆಗೆ ಸೈಲೆಂಟ್ ಆಗಿರು ಅಂತ ಹೇಳಿದ್ದಾರೆ ಅಂತ. ವೈ ನವೆಂಬರ್? ಬಿಹಾರ ಎಲೆಕ್ಷನ್ ಮುಗಿದೋಗುತ್ತೆ, ಅದಾದಮೇಲೆ ಆಮೇಲೆ 2.5 ವರ್ಷ ಕೂಡ ಮುಗಿಯೋದು ನವೆಂಬರ್ಗೆ ಅಲ್ಲ Siddaramaiah ನವರ ಅವಧಿ. ಸೊ ಆಗ ಆ ಕಾರಣಕ್ಕೆ ನವೆಂಬರ್ ಸುಮ್ಮನಿರು ಅಂತ ಹೇಳಿದ್ದಾರೆ ಅಂತ. ಸೊ ಹಾಗಾಗಿ ಈ ರೀತಿಯ ಮೂರು ಲೆಕ್ಕಾಚಾರಗಳು. ಒಂದು, Siddaramaiah ನವರೇ ನಾನು 2.5 ವರ್ಷ ಸಮಯ ಮುಗಿತಾ ಬಂದಾಗ ಒಂದು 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 ವಾರ ಮೊದಲೇ ರಾಜೀನಾಮೆ ಕೊಡ್ತೀನಿ ಅಂತ Siddaramaiah ಹೇಳಿದ್ದಾರೆ ಅನ್ನೋದು. ಎರಡನೇದು, ಬಿಹಾರ ಎಲೆಕ್ಷನ್ ಇವೆಲ್ಲ ಇರೋ ಕಾರಣ ನವೆಂಬರ್ವರೆಗಿರಪ್ಪ ಅಂತ ಹೇಳಿದ್ದಾರೆ DK ಶಿವಕುಮಾರ್ಗೆ, ಮೌನವಾಗಿರಪ್ಪ ಅಂತ ಹೇಳಿದ್ದಾರೆ ಅಂತ. ಅಂದರೆ 2 ವರ್ಷ ಮುಗಿದು ಕೂಡ ನವೆಂಬರ್ಗೆ. ಆದರೆ ಸಿದ್ದರಾಮಯ್ಯ ಕೂಡ ಥಿಯರಿ ಏನು ಅಂದರೆ, ಇನ್ನೊಂದು ವಾದ, ಅವರು ಜಾಸ್ತಿ ಹಿಂಗೆ ಹಗ್ಗ ಜಗ್ಗಟ್ಟ ಮಾಡಲ್ಲ, ಬಿಟ್ಕೊಟ್ಬಿಡ್ತಾರೆ. ಬಟ್ ಆದರೆ ದೇವರಾಜ್ ಅರಸು ಅವ್ರ ಸಮಯ ಇದೆಯಲ್ಲ, 7 ವರ್ಷ 8 ತಿಂಗಳು, ಅದನ್ನು ದಾಟ್ ಹೋಗಬೇಕು ಅನ್ನೋದಿದೆ. ಹಾಗಾಗಿ ಅದು ಜಾನ್ವರಿ ಹಿಡಿಯುತ್ತೆ, ಜಾನ್ವರಿ ಆದಮೇಲೆ ರಾಜೀನಾಮೆ ಕೊಡ್ತಾರೆ ಅಂತ. ಸೊ ಆದರೆ ರಾಜೀನಾಮೆ ಕೊಡ್ತಾರೆ ಒಬ್ಬ ಮುಖ್ಯಮಂತ್ರಿ ಅಂದಾಗ ಹೋಗುವಾಗ ಯಾರು ಕೇಳಲ್ಲ ಮಾತುಗಳನ್ನ ಅಧಿಕಾರಿಗಳು, ಐ ಹೆಂಗಿದ್ರು ಸಿದ್ದರಾಮಯ್ಯ ಹೋಗ್ತಾರೆ ಬಿಡಪ್ಪ, ಹೊಸ ಮಂತ್ರಿ ಬರ್ತಾರ ಆಮೇಲೆ DK Shivakumar ಮುಖ್ಯಮಂತ್ರಿ ಆದಮೇಲೆ ಆಮೇಲೆ ಅವ್ರ ಕತೆ ಹೆಂಗು ಅಂತ ಒಂದಷ್ಟು ಕಮಿಟ್ಮೆಂಟ್ಗಳು ನಡೆಯಲ್ಲ ಅಂತ, ಫೈಲ್ಗಳು ಮೂವ್ ಆಗಲ್ಲ, ಸ್ಟ್ರಕ್ ಆಗ್ಬಿಡ್ತವೆ, ಜಡ ಹಿಡಿದ್ಬಿಡ್ತವೆ, ಹೊಸ ಕ್ಯಾಬಿನೆಟ್ ಹೊಸ CM ಬಂದಾಗ ಏನು ಡಿಸಿಷನ್ ತಗೋತಾರೋ ಅಂತ ಜಡ ಆಗ್ಬಿಡುತ್ತೆ ಅಂತ ಕೂಡ ವಾದ ಇದೆ. ಆದರೆ Dinesh Gundu Rao ಅವರು KPCC ಅಧ್ಯಕ್ಷರಾಗಿದ್ದರು. ಆದರೆ Dinesh Gundu Rao KPCC ಅಧ್ಯಕ್ಷರಾಗಿದ್ದರು ಅನ್ನೋದು ಕೆಲವ್ರಿಗೆ ಮಾತ್ರ ಗೊತ್ತಿರುತ್ತೆ. ಆದರೆ DK Shivakumar KPCC ಅಧ್ಯಕ್ಷರಾಗಿದ್ದರು ಅಂತ ಕಾಂಗ್ರೆಸ್ನ ಪ್ರತಿಯೊಬ್ಬ ಕಾರ್ಯಕರ್ತನೂ ಕೂಡ ಗೊತ್ತಿರುತ್ತೆ. ಇನ್ನೊಂದು 10 ವರ್ಷ ಆದ್ರೂ ಕಂಪೇರ್ ಮಾಡ್ಕೋತಾರಲ್ಲ, ನಮ್ಮ DK Shivakumar ಅಧ್ಯಕ್ಷ ಆಗಿದ್ರೆ ಚೆನ್ನಾಗಿತ್ತು ಕಾಂಗ್ರೆಸ್ಸು ಅಂತ. ಯಾಕೆ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಸಿದ್ದರಾಮಯ್ಯನವ್ರು ಹೊರತುಪಡಿಸಿ, ಹೈಕಮಾಂಡ್ ಬಿಟ್ಟು ಖರ್ಗೆ ಅವ್ರನ್ನ ಹೊರತುಪಡಿಸಿ DK Shivakumar ಆಗ್ತಾರೋ ಇಲ್ವೋ ಅಂತ ಚರ್ಚೆ ಮಾಡೋಕ್ಕೆ ಯಾರಿಗೂ ಕೂಡ ಆ ಕೆಪಾಸಿಟಿ ಇಲ್ಲ ಅಂತ. ಕೆಪಾಸಿಟಿ ಮೀನ್ಸ್ ಮುಗೀತವ್ರ ಕತೆ ಏನಾಗಲ್ಲ ಅಂತ ಗಟ್ಟಿಯಾಗಿ ಟೇಬಲ್ ಕೊಟ್ಟು ಹೇಳುವಂಥ ಲೀಡರ್ ಇಲ್ಲ ಕಾಂಗ್ರೆಸ್ಸಲ್ಲಿ ಅಂತ. ಬಟ್ ಇದೆಲ್ಲ ಪ್ರೀ ಪ್ಲ್ಯಾನ್ ಡ್ರಾಮಾ ಥರ ಕಾಂಗ್ರೆಸ್ಸಲ್ಲಿ. ಹಾಗಾಗಿ ಮುಖ್ಯಮಂತ್ರಿಯವರು ರಾಜೀನಾಮೆ ಕೊಡುವ ಸನ್ನಿವೇಶ ಅಂದರೆ ಸಮಯ ಮುಗಿಯುವಾಗ ಗೌರವಯುತವಾಗಿ ಕಳಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕೆ ಇವೆಲ್ಲ ಕಾಂಗ್ರೆಸ್ಸಲ್ಲಿ ಅವ್ರು ಇರ್ತಾರೆ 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 ಅಂತ ಟ್ರೆಂಡ್ ಸೆಟ್ ಮಾಡಿ ಕೆಲಸ ಕಾರ್ಯ ನಡೀಲಪ್ಪ, ವ್ಯತ್ಯಾಸ ಮಾಡ್ಕೋಬಾರ್ದು ಅಂತ ಇವೆಲ್ಲ ಮಾಡಿದ್ದಾರೆ ಹೈಕಮಾಂಡ್ ಅಂತ. ಈಗ ಈ ಮಾತನ್ನು ಯಾವಾಗ ನಂಬೋದು ಗೊತ್ತಾ? DK Shivakumar ನಾನು ಮುಖ್ಯಮಂತ್ರಿ ಆಗಲ್ಲ, 28ಕ್ಕೆ ಆಗ್ತೀನಿ ನಂಬಕ್ಕಾಗಲ್ಲ. ಹೈಕಮಾಂಡ್, ಕಾಂಗ್ರೆಸ್ನ ಹೈಕಮಾಂಡ್ ಪತ್ರಿಕಾ ಪ್ರಕಟಣೆ ಹೊರಡಿಸಿ ಯಾವುದೇ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆ ಇಲ್ಲ, 2028ರವರೆಗೆ Siddaramaiah ಮುಖ್ಯಮಂತ್ರಿ, KPCC ಅಧ್ಯಕ್ಷ ಕೂಡ ಬದಲಾವಣೆ ಇಲ್ಲ ಅಂತ ಹೇಳಿದ್ರೆ ಅದಕ್ಕೊಂದು ಫುಲ್ ಸ್ಟಾಪ್ ಬೀಳುತ್ತೆ. ಆದರೆ ಹೈಕಮಾಂಡ್ ಹೇಳ್ತಾ ಇಲ್ಲ, ಹೈಕಮಾಂಡ್ ಹೇಳ್ತಿಲ್ಲ. ಸೊ ಹಾಗಾಗಿ ಗೊಂದಲ ಗದ್ದಲ ಸಹಜ. DK Shivakumar ಕಡೆಯವರೇನು ವಿಚಲಿತರಾಗಿಲ್ಲ, ಅವರೆಲ್ಲ ಕಾನ್ಫಿಡೆನ್ಸ್ ಆಗವ್ರೆ, ನಮ್ಮ DK ನವೆಂಬರ್ಗೆ ಮುಖ್ಯಮಂತ್ರಿ ಆಗ್ತಾರೆ ಅಂತ DK Shivakumar ಕಡೆಯವರು. ಹಾಗಾಗಿ ಈ ಚರ್ಚೆಗಳು ನವೆಂಬರ್ವರೆಗೂ ನಿಲ್ಲಲ್ಲ, ನಿರಂತರ ಕಾಂಗ್ರೆಸ್ಸಲ್ಲಿ ಚರ್ಚೆ. CM ಬದಲಾಗಲ್ಲ ಅಂತ ಅವ್ರು ಹೇಳ್ತಾರೆ, ಬದಲಾಗ್ತಾರೆ ಅಂತ ಇನ್ನೊಬ್ರು ಹೇಳ್ತಾರೆ, ಈಗ ನಡೀತಾ ಇರುತ್ತೆ ಹಿಂಗೆ. ಸೊ ಹಾಗಾಗಿ ನವೆಂಬರ್ ನಂತರ ಮತ್ತಷ್ಟು ನಾಟಕೀಯ ಬೆಳವಣಿಗೆಗಳು ನಡಿಬಹುದೇನೋ.
ಸೊ ಹಾಗಾಗಿ ನೋಡಬೇಕು. ತಾವೇನು ಹೇಳ್ತೀರಿ? Dinesh Gundu Rao ಅವರು ಹೇಳೋ ಪ್ರಕಾರ DK Shivakumar ಅವರು ಮುಖ್ಯಮಂತ್ರಿ ಆಗೋದು ಮುಗಿದ ಅಧ್ಯಾಯವೇ, Siddaramaiah ನವರೇ ಮುಂದುವರಿತಾರಾ? ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ. ಧನ್ಯವಾದ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.